ರೆಡಿ ಎಲ್ಲ ನರ್ವಸ್ ಆಗ್ತಿದೆ ಅಷ್ಟೇ ಫಸ್ಟ್ ಟೈಮ್ ಆಲ್ಮೋಸ್ಟ್ ಒಂದು ಮೂರು ವರ್ಷದ ಕನಸು ಇವಾಗ ಫಸ್ಟ್ ಆಫ್ ಆಲ್ ಬಂದಿರೋ ಶಿವರಾಜ್ ಕುಮಾರ್ ಸರ್ಗೆ ರೈ ಸರ್ಗೆ ತುಂಬಾ ಥ್ಯಾಂಕ್ಸ್ ಮೀಡಿಯಾ ಮುತ್ರ ಎಲ್ಲರಿಗೂ ಏನ್ ಮಾತಾಡ್ಬೇಕು ಗೊತ್ತಾಗ್ತಲ್ಲ ತುಂಬಾ ನರ್ವಸ್ ಆಗ್ತಾ ಇದೆ ಅವ್ರಿಗೂ ನಾವು ಇಂಡಸ್ಟ್ರಿಗೆ ಬರಬೇಕು ಅಂದ್ಕೊಂಡಿದೆ ಅದೊಂದು ಕನಸು ತುಂಬ ದೊಡ್ಡ ಕನಸು ಅದರಲ್ಲಿ ಇಂಡಸ್ಟ್ರಿಗೆ ಬಂದು ನಮ್ಮ ನವರ ಸಂಸರ್ ಒಂಥರ ಒಂದು ಗುರುಗಳು ಸಿಕ್ಕಿ ಅವ್ರ ಮಾರ್ಗದರ್ಶನ ಕೊಡೋಗಿ ಅವರೇ ಒಂದು ಅವಕಾಶ ಕಲ್ಸ್ಕೊಟ್ಟು ಸೊ ಇಲ್ಲಿವರೆಗೂ ಬಂದಿದ್ದೀವಿ ಹಾಗೆ ನಮ್ಮ ಶ್ರೀರಾಜ್ ಕುಮಾರ್ ಸರ್ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ತು ಚಂದ್ರಾಸ ಅಲ್ಲಿ ಸೊ ಅದಕ್ಕಿಂತ ಬಗ್ಗೆ ಏನೇನಿಲ್ಲ ಇನ್ನೇನಿಲ್ಲ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ ಎಲ್ಲ ಹೇಳ್ತಿದ್ರು ನೀವು ಮೈ ಕೊಟ್ಟರೆ ಮಾತಾಡಲ್ಲ ಮಾತಾಡಲ್ಲ ಮಾತಾಡಿ ಅಂತ ಆ ಸಿನಿಮಾ ಮಾಡಿರೋದು ನೀವುಗಳು ನೋಡಿ ಮಾತಾಡಿ ಅಂತ ನಾವು ಮಾತಾಡೋಕ್ಕಲ್ಲ ನೀವು ನೋಡಿ ನಮಗೆ ಮಾತಾಡಿದ್ರೆ ಅದನ್ನು ತಗೊಂಡು ನಾವು ಇನ್ನೂ ಮುಂದಕ್ಕೆ ಕೆಲಸ ಮಾಡ್ತೀವಿ ಅಷ್ಟೇ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಕಿರಣ್ ಅವರೇ ಕಿರಣ್ ರಾಜ್ ಸರ್ ಮೇ ಒಂಬತ್ತನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ಸಂಭಾಷಣೆಗೆ ನೀವು ಜೊತೆ ಜೊತೆಯಾಗಿದ್ದೀರಾ ನಿಮ್ಮ ಅನುಭವ ಎಲ್ರಿಗೂ ನಮಸ್ಕಾರ ಸೂತ್ರದಾರಿ ಈ ಸಿನಿಮಾದಲ್ಲಿ ಸಂಭಾಷಣೆಗಾರಾಗಿ ಕೆಲಸ ಮಾಡಿದ್ದೀನಿ ಸಿನಿಮಾದಲ್ಲಿ ಶಕ್ತಿ ಮತ್ತು ಶ್ರವಣ ಇದ್ರೆ ಸಕ್ಸಸ್ ಕಟ್ಟಿ ಕೂತಿ ಆ ಕೆಲವ್ರಿಗೆ ಅದೃಷ್ಟ ಬೇಕು ನಾನು ಪುಣ್ಯ ಅನ್ಕೊಂಡಿದ್ದೀನಿ ಯಾಕಂದ್ರೆ ಶಿವಣ್ಣವರು ಒಂದು ದೊಡ್ಡ ಸಿನಿಮಾ ನೋಡ್ಕೊಂಡು ಬರದವ್ರು ಅಂಡ್ ರವೀಶ್ ಅವರು ಶಿವನ್ ಅವ್ರ ಸಿನಿಮಾ ಅಂದ್ರೆ ಒಂಥರ ಕಾಂಪಿಟೇಷನ್ ಇದೆ ನಮ್ಮೂರಲಿ ಅಂದ್ರೆ ಇವಾಗ ಈ ತರ ಫ್ಯಾನ್ಸ್ ತರ ವಾರ ಆಟ ಇಪ್ಪಲ್ಲ ಈ ಮಣ್ಣನ್ ಸಿನಿಮಾ ಹೋಗ್ತಂದ್ರೆ ಫುಲ್ ಟಿಫನ್ ನಂದು ಅಲ್ಲಿ ಏನ್ ವಿಶೇಷ ಆಗಿತ್ತು ಅಂದ್ರೆ ರವಿ ಸರ್ ಸಿನಿಮಾದಲ್ಲಿ ನಮ್ಮ ಏರಿಯಾದಲ್ಲಿ ಹದಿನೈದು ಜನ ಫ್ಯಾನ್ಸ್ ಶಿವಣ್ಣ ಅವ್ರೆ ನಾನು ಏನಾದ್ರೂ ಸ್ವಲ್ಪ ಹದಿನೈದು ಜನ ಟಿವಿ ಮಾಡ್ಬೇಕು ಬಟ್ ಶಿವಣ್ಣ ಅವರೆಲ್ಲ ಒಬ್ಬೊಬ್ರು ನಾನು ಮಾಡ್ಬೇಕು ಇದು ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಸಿನಿಮಾ ಅವಾಗ ಏನಪ್ಪಾ ಅಂದ್ರೆ ನಮ್ಮಣ್ಣ ನಿಮ್ಮಣ್ಣ ಅನ್ನೋಕ್ಕಿಂತ ಕನ್ನಡ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡ್ತಿದ್ರು ಬಟ್ ಇವಾಗ ಏನಾಗಿದೆ ಅಂದ್ರೆ ಆ ಪ್ರತಿಯೊಬ್ರು ಇವತ್ತು ಎಲ್ಲ ಮೊಬೈಲ್ ಸಿಕ್ ಲಾಸ್ಟ್ ನವರ ಸರ್ ಹೇಳಿದ್ರು ಇವತ್ತು ಸಿನಿಮಾ ತಪ್ಸೋದು ಎಷ್ಟು ಕಷ್ಟ ಆಗಿದೆ ಅಂದ್ರೆ ಇವಾಗ ದೊಡ್ಡ ಚಾನಲ್ ನೋಡ್ಬೋದು ಸಾಯಂಕಾಲ ಆದ್ರೆ ಮುಂಚೆ ನಮ್ಗೆ ಎ ಕೆ ಫಾರ್ಟ್ ಪಾಟ್ಸೌನ್ ಪ್ರೀತಿ ಅಂತ ಸಿನಿಮಾಗಳು ಬರ್ತಾ ಇದ್ವು ಇವತ್ತು ಆರು ಗಂಟೆ ಆದ್ರೆ ಸಾಕು ಅದ್ರ ಪ್ರೈಮ್ ಟೈಮ್ ಅಂದ್ರೆ ಸಾಯಂಕಾಲ ನಮ್ಮ ಹಳ್ಳಿ ಕಡೆ ನೋಡೋರು ಅಥವಾ ಎಲ್ಲ ಕಡೆ ನೋಡೋದು ಆಕ್ಚುಲಿ ನಮ್ಮ ಸ್ಟಾರ್ ಸಿನಿಮಾ ಬರ್ತಾ ಇದ್ರು ಬಟ್ ಇವತ್ತೇನಪ್ಪ ಅಂದ್ರೆ ಡಬ್ಬಿಂಗ್ ಸಿನಿಮಾಗಳು ಬಂದಿದ್ರೆ ಬರೋ ತಪ್ಪು ಅಂತ ಹೇಳ್ತಿಲ್ಲ ಬಟ್ ಅದನ್ನ ಪ್ರತಿಯೊಂದು ಒಂದು ಹೊಸ ಟೀಮ್ಗು ಆತರ ಅವಕಾಶ ಸಿಕ್ಕ್ರೆ ಚೆನ್ನಾಗಿರುತ್ತೆ ನಮ್ಮ ಸೂತ್ರಧರಿಗೆ ನಿಮ್ ಪ್ರೀತಿ ಪ್ರೋತ್ಸಾಹ ಇರಲಿ ನಮ್ಮ ತಂಡದ ಪರವಾಗಿ ಸ್ವಾಗತ ಇವತ್ತಿನ ಈ ಸಂಭ್ರಮ ಇಬ್ಬರು ದಿಗ್ಗಜರು ಸುಮನಸ್ಸುಗಳು ಅವರು ಯಾರು ಬರೋ ಯಾರು ಸಿಕ್ಕಿದ್ರು ಒಳ್ಳೇದಾಗಲಿ ಅಂತಾರೆ ಇಬ್ಬರು ಅಷ್ಟೇ ಸಾರು ರವಿ ಸಾರು ಶಿವಣ್ಣ ಅವರಿಬ್ಬರ ಆಶೀರ್ವಾದ ನಮ್ಮ ಈ ಮೇಲೆ ಇರಲಿ ಅದಕ್ಕೋಸ್ಕರನೇ ಅಷ್ಟು ದೂರದಿಂದ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಇದಕ್ಕಿಂತ ಭಾಗ್ಯ ನಮಗೆ ಬೇರೆ ಇಲ್ಲ ನವರಸನ್ ಸಾರು ಅವ್ರು ಯಾವ ಸಿನಿಮಾ ಮಾಡಿದ್ರು ನಮ್ಮನ್ನು ಕರೀತಾರೆ ನಮಸ್ಕಾರ ಸರ್ ಇಂದನೇ ಕೂರಿಸ್ಕೋತಾರೆ ಸಾಮಾನ್ಯ ನವರಸನ್ ಸರ್ ಫಸ್ಟ್ ಪಿಕ್ಚರ್ನೂ ರಮೇಶ್ ಅಣ್ಣ ಬಂದಿದ್ದಾರೆ ನಮಗೆ ಆಶೀರ್ವಾದ ಮಾಡೋಕ್ಕೆ ಗೌಡರಿಗೆ ನಮಸ್ಕಾರ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಈ ಸಿನಿಮಾಗೆ ನಮ್ಮ ಕಿನನ್ ಸಾರ್ ಅವರು ಸಂಭಾಷಣೆಗೆ ಒಂದು ನಾಲ್ಕು ದಿನ ನಾವು ಅವ್ರ ಜೊತೆ ಕೂತಿದ್ವಿ ಅವರು ದೊಡ್ಡ ದೊಡ್ಡ ಪಿಕ್ಚರ್ಗಳಿಗೆ ವರ್ಕ್ ಮಾಡ್ತಾ ಇದ್ದಾರೆ ಈಗ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ದೊಡ್ಡವರು ಖುಷಿಯಾಗಿದೆ ಬೇರೆ ಏನು ಮಾತಾಡೋದು ಬೇಡ ನಿಮ್ಮೆಲ್ಲರೂ ಆಶೀರ್ವಾದ ನಮಗೆ ಇರಲಿ ಒಂಬತ್ತನೇ ತಾರೀಕು ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ ನಮಸ್ಕಾರ ನನಗೆ ಈ ಫಿಲಮಲ್ಲಿ ಒಂದು ಅವಕಾಶ ಮಾಡಿಕೊಟ್ಟ ನಾವು ರಸನ್ ಸಾರ್ಗೆ ಕಿರಣ್ ಸಾರ್ಗೆ ಧನ್ಯವಾದ ಹೇಳ್ತೀನಿ ಹಾಗೆ ಚಂದ್ರಶೆಟ್ಟಿಬ್ರು ನಿಮಗೂ ಧನ್ಯವಾದ ಹೇಳ್ತೀನಿ ಒಂದು ವಿಷಯ ನನಗೆ ಅವತ್ತಿಂದ ನನಗೆ ಎಲ್ಲೂ ಚಾನ್ಸ್ ಸಿಕ್ಕಿಲ್ಲ ಈ ವಿಷಯ ಹೇಳಲೇಬೇಕು ಅದು ನನ್ನ ದೇವರು ಇಲ್ಲೇ ಕೂತಿದ್ದಾರೆ ಶಿವಣ್ಣ ಯಾಕಂದರೆ ನನಗೆ ಯಾರೂ ಡ್ಯಾನ್ಸ್ ಮಾಸ್ಟರ್ ಇಲ್ಲ ನಾನು ಒಬ್ಬನೇ ಬೆಳೆದಿರೋದು ಅದನ್ನು ಯಾರನ್ನ ನೋಡ್ಕೊಂಡು ನಾನು ಕಾಣದ ಗುರು ಅಂದರೆ ಶಿವಣ್ಣ ಅವ್ರ ಫಿಲಮ್ ನೋಡಿ ನಾನು ಡ್ಯಾನ್ಸ್ ಮಾಡಬೇಕು ಅಂದ್ಬಿಟ್ಟು ಡ್ಯಾನ್ಸ್ ಮಾಸ್ಟ್ರಾಗಿ ಇವತ್ತಿ ಡ್ಯಾನ್ಸ್ ಟೀಮ್ನ ಕಟ್ಕೊಂಡು ಅವರೇ ನನ್ನ ಡ್ಯಾನ್ಸ್ ಕ್ಲಾಸ್ನ ಓಪನ್ ಮಾಡಬೇಕು ಅಂತ ಅವರ ಇದ್ರ ಮೈಲಾರಿ ಶೂಟಿಂಗಲ್ಲಿದ್ದರು ಅವಾಗ ಕರ್ಕೊಂಡು ಗೋವಿಂದ ಅಣ್ಣನ ಕೇಳಿ ರಿಕ್ವೆಸ್ಟ್ ಮಾಡಿ ಕರ್ಕೊಂಡ್ಬಂದು ನಾನು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದೆ ನನಗೆ ಕಾಣದಾದರು ಅಂದರೆ ನನಗೆ ಅವರ ಆಶೀರ್ವಾದನೇ ನನಗೆ ಅವ್ರನ್ನ ನೋಡಿ ಬೆಳ್ಕೊಂಡು ನಾನು ಡ್ಯಾನ್ಸ್ ಕಲಿತವನು ನಮಗೆ ಅವಾಗ ನೂರು ರೂಪಾಯಿ ಫೀಸ್ ಕೊಟ್ಟು ಡ್ಯಾನ್ಸ್ ಕಲಿಯೋಂಥ ಸ್ಟೇಜಲ್ಲಿ ಇರಲಿಲ್ಲ ನಾನು ಅದಕ್ಕೆ ಅವತ್ತು ನಾವು ಟಿ ವಿನಲ್ಲಿ ನೋಡಿ ಶಿವಣ್ಣ ಅವ್ರದ್ದು ಟು ವಿ ಟು ವಿ ಸಾಂಗ್ ಇರ್ಬೋದು ಒಂದು ಸತಿ ಒಂದು ಅವಕಾಶ ಸಿಕ್ತು ಬಜರಂಗಿ ಟೂನಲ್ಲಿ ಟು ವಿ ಸಾಂಗ್ ಶಿವಣ್ಣ ಎದುರುಗಡೆ ಮಾಡಿದೆ ಬಟ್ ಅವತ್ತು ಮಾತಾಡ್ಸೋಕ್ಕಾಗಿಲ್ಲ ಇವತ್ತು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದು ಭಾಗ್ಯ ನನ್ನ ಭಾಗ್ಯ ಅನ್ಕೊಂತೀನಿ ಇವತ್ತು ನನ್ನ ದೇವ್ರ ಮುಂದೆ ನಾನು ಹೇಳಿದ್ದೀನಿ ರವಿ ಸರ್ ನಿಮಗೂ ಥ್ಯಾಂಕ್ಸ್ ನಮ್ಮಂಥ ಕಲಾವಿದರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು ಈ ಥರ ಅವಕಾಶ ಮಾಡಿಕೊಟ್ಟಿದ್ಕಿನ್ನ ಅವರ ಸರ್ ಸಾರಿಗೆ ಸಾವಿರ ಸಾವಿರ ಸೆಲ್ಯೂಟ್ ಕೊಡ್ತೀನಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ತೆ ಮೊದಲನೇದಾಗಿ ಶಿರಾಜ್ ಕುಮಾರ್ ಸರ್ ಹಾಗೆ ರವಿ ಸರ್ ಬಂದಿರೋದು ನಮಗೆ ಒಂದು ತುಂಬ ದೊಡ್ಡ ಎನರ್ಜಿ ಬಂದಿದೆ ಯಾಕೆಂದರೆ ಶಿವಣ್ಣ ಸರ್ ಇದೆ ಆ ಪಾಸಿಟಿವ್ ಇರುತ್ತೆ ಎಷ್ಟು ಅಂದರೆ ಒಂದು ತುಂಬ ಲವ್ ಲವಲೌಕಿಯಿಂದ ಇಟ್ಕೊಂಡಿರ್ತಾರೆ ಸೊ ನಾವು ನಿಮ್ಮ ಸಾಂಗ್ಗಳನ್ನ ಬೆಳೆದು ನೋಡ್ಕೊಂಡು ಬಂದಿದ್ದೀವಿ ಸರ್ ಅವಾಗೆಲ್ಲ ಸರ್ ತುಂಬ ಖುಷಿ ಆಗುತ್ತೆ ನೀವು ನಮ್ಮನ್ನು ಬಂದು ಮಾಡ್ತಾ ಇರೋದು ಹಾಗೆ ರವಿ ಸರ್ ಬಗ್ಗೆ ನಾನು ಹೇಳೋದೇ ಬೇಡ ನನ್ನ ಲಾಂಚ್ ಮಾಡಿದಂತಹ ಗುರು ಇವತ್ತು ಇಂಡಸ್ಟ್ರಿನಲ್ಲಿ ನಾನು ಇರೋದಕ್ಕೆ ಕಾರಣ ರವಿ ಸರ್ ಈಶ್ವರಿ ಈಶ್ವರಿ ಪ್ರೊಡಕ್ಷನಲ್ಲಿ ಬಂದಂಥ ಹುಡುಗಿ ಅಪೂರ್ವ ಸಿನಿಮಾದಿಂದ ಲಾಂಚ್ ಆಗಿದ್ದು ಇವತ್ತು ನಾನು ಇವತ್ತು ಇಲ್ಲಿ ಹೀರೋಯ್ನಾಗಿ ಆ ಒಂದು ಆಪರ್ಚುನಿಟಿ ಸಿಕ್ಕಿಲ್ಲ ಅಂದಿದ್ರೆ ಮೋಸ್ಟ್ಲಿ ಸ್ಟೇಜ್ ಮೇಲೆ ಇರ್ತಿರ್ಲಿಲ್ಲ ಸೊ ನನ್ನ ಎಲ್ಲ ಕ್ರೆಡಿಟ್ಸು ಇವತ್ತು ಏನಿದ್ದೀನಿ ಅದೆಲ್ಲ ರವಿ ಸರ್ಗೆ ಸೇರಬೇಕು ಥ್ಯಾಂಕ್ ಯು ಸರ್ ನೀವೆಲ್ಲ ಬಂದಿದ್ದು ನನಗೆ ತುಂಬ ಆಗುತ್ತೆ ಸೊ ಸೂತ್ರಧಾರಿ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ ಚಂದನ್ ಶೆಟ್ಟಿ ಅವರು ಹೊಸದಾಗಿ ಲಾಂಚ್ ಆಗ್ತಾ ಆಗ್ತಾಯಿರುವಂಥ ಸಿನಿಮಾ ತುಂಬ ಗುಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳ್ಬೋದು ಚಂದನ್ ಶೆಟ್ಟಿ ಸೊ ಅವ್ರ ಜೊತೆ ಕೆಲಸ ಮಾಡಿ ತುಂಬ ಖುಷಿ ಆಯಿತು ಅವ್ರಿಗೆ ಒಳ್ಳೇದಾಗಬೇಕು ಯಾಕೆಂದರೆ ಲಾಂಚ್ ಆಗ್ತಿದ್ದಾರೆ ಅಂತ ಹೇಳಿದಾಗ ತುಂಬ ಜನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಮಾಡ್ತಾರೆ ಸೊ ಅದಕ್ಕೆ ಕಾರಣ ನವರಸನ್ ಸರ್ ಯಾಕೆಂದರೆ ಅವರು ನಮ್ಮ ಸಿನಿಮಾ ಫಸ್ಟ್ ಡೇ ಪ್ರಮೋಷನ್ ವಿಷಯದಲ್ಲಿ ಒಂದೊಂದು ಸಿನಿಮಾ ಪ್ರಮೋಷನಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ ಸೊ ನಾನು ನೋಡ್ತಿರೋ ಪ್ರಕಾರ ಈ ಸಿನಿಮಾ ಪ್ರಮೋಷನಲ್ಲಿ ನವರಸನ್ ಸರ್ ತುಂಬಾ ಮುಂದೆ ನಿಂತು ಮಾಡ್ತಾ ಇದ್ದಾರೆ ಸೊ ನಮ್ಗಳಿಗೆ ಇದೇ ಬೇಕಾಗಿರೋದು ನಾವು ಸಿನ್ಮಾ ಮಾಡ್ತೀವಿ ಸಿನ್ಮಾನ ಜನಗಳಿಗೆ ತಲುಸ್ಬೇಕು ಸೊ ಆ ಥರದ್ರಲ್ಲಿ ನೋಡಿದರೆ ನಮ್ಮ ಸಿನ್ಮಾಗೆ ತುಂಬ ಒಂದು ಬ್ಯಾಕ್ ಆಗಿ ನಿಂತ್ಕೊಂಡಿದ್ದಾರೆ ಸೊ ನೀವುಗಳು ಅಷ್ಟೇ ಮೀಡಿಯಾದವರು ನಾವೇನೇ ಮಾಡಿದರೂ ಕೂಡ ಜನಗಳಿಗೆ ತಲುಪೋ ಹಾಗೆ ಮಾಡೋದು ನೀವುಗಳು ಸೊ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಂಗೆ ಭಯ ಆಗ್ತೀನಿ ಇಬ್ಬರು ಲೆಜೆಂಡ್ ಆ್ಯಕ್ಟರ್ಸಿಂಗ್ ಕುಟ್ಕೊಂಡಿದ್ದಾರೆ ಸೊ ಮತ್ತೊಮ್ಮೆ ಥ್ಯಾಂಕ್ ಯು ಸೋ ಮಚ್ ಹಾಗೂ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ರವಿ ಸರ್ ಶಿವಣ್ಣ ಯಾಕಂದರೆ ಈ ಇಬ್ಬರದು ಏನು ಅಂದರೆ ನಾನು ಕಂಡಂತ ಎರಡು ಸೂತ್ರಧಾರಿ ಇಲ್ಲಿ ಇಂಡಸ್ಟ್ರಿಯಲ್ಲಿ ಯಾಕಂದರೆ ಒಂದು ಪ್ರೇಮ ಇಂದ ಹಿಡಿದು ಒಂದು ಸೂತ್ರಧಾರಿ ಅಂದ್ರೆ ಆ ಲೋಕಕ್ಕೆ ಸೂತ್ರಧಾರಿ ರವಿ ಸರ್ ಅಂದ್ರೆ ಓಂಕಾರ ಓಂ ಸಿನಿಮಾ ಮಾಡಿ ಓಂಕಾರ ಹಾಕಿದ್ದ ಶಿವಣ್ಣ ಅದು ಈ ಥರ ಇಬ್ಬರು ಒಂದು ಲೆಜೆಂಡ್ಸು ಇವತ್ತು ನಮ್ಮ ಸಿನಿಮಾಗೆ ಅದು ನಾನು ಏನು ಒಂದು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದೆ ಯಾಕಂದರೆ ಪ್ರತಿಯೊಬ್ಬರೂ ಇರುವಾಗ ಅದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಾನು ಚಂದನ್ ಅವರು ಹೀರೋ ಆಗಿ ಮೊದಲನೇ ಸಿನಿಮಾ ಇದಾಗ್ತಾ ಇರೋದ್ರಿಂದ ಅಣ್ಣನ ಹತ್ರ ಹೇಳಿದ್ರು ಶಿವಣ್ಣ ಹತ್ರ ಈ ಥರ ಇದೆ ಎಲ್ಲ ಖಂಡಿತ ಬರ್ತೀನಿ ಅಂದರು ರವಿ ಸರ್ಗು ಅಷ್ಟೇ ಮನೆಗೆ ಹೇಳಿದ ತಕ್ಷಣ ಸಿನ್ಮಾ ಇದೆ ರವಿ ಸರ್ ಖಂಡಿತ ಬರ್ತೀನಿ ಅಂತ ಬಂದರು ಥ್ಯಾಂಕ್ ಯು ರವಿ ಸರ್ ಯಾಕಂದರೆ ನಾನು ನಿಮ್ಮನ್ನು ಹೊಗಳೋ ದೊಡ್ಡವನಲ್ಲ ಬಟ್ ನಿಮ್ಮನ್ನು ನೋಡಿಕೊಂಡು ಬೆಳೆದಿರೋ ನಾನು ಬಟ್ ನಿಮ್ಮ ಸಪೋರ್ಟು ಇವತ್ತು ತುಂಬ ಜಾಸ್ತಿ ಇದೆ ಅಂದರೆ ನಮ್ಮ ಸಿನಿಮಾ ಮಾತ್ರ ಅಲ್ಲ ನಮ್ಮ ಜರ್ನಿಯಲ್ಲಿ ನನ್ನ ಜರ್ನಿಯಲ್ಲೂ ತುಂಬ ಸಪೋರ್ಟ್ ಇದೆ ನಿಮ್ಮದು ಥ್ಯಾಂಕ್ ಯು ರವಿ ಸರ್ ಆಮೇಲೆ ಇವತ್ತು ಎಮ್ ಎಮ್ ಬಿ ಆಗಿದೆ ಅಂದರೆ ಅದಕ್ಕೆ ಒಂದು ಪಾಟ್ ರವಿ ಸರ್ ಕಾರಣ ಯಾಕಂದರೆ ನಾವು ಇಲ್ಲಿ ಮಾಡೋಂಥ ಟೈಮಲ್ಲಿ ಈವೆಂಟ್ ಮಾಡಿಸಿದ್ರು ಆ ಟೈಮಲ್ಲಿ ಜಾಗ ನೋಡಿ ನಾನು ರೆಡಿ ಮಾಡಿದೆ ಅದು ರವಿ ಸರ್ ಈ ಎಮ್ ಎಮ್ ಬಿ ಇವತ್ತು ಎಷ್ಟು ಜನ ನಿಮ್ಗೆ ತುಪ್ಪ ಇದ್ದಾರೆ ಅದೆಲ್ಲದಕ್ಕೂ ಒಂದು ಏನು ಬರ್ತದೆ ಅದು ನಿಮ್ಗೆ ಆಗಿದೆ ಥ್ಯಾಂಕ್ ಯು ವೆರಿ ಮಚ್ ರಮೇಶ್ ರೆಡ್ಡಿ ಸರ್ ಸಂಜಯ್ ಗೌಡರು ಮತ್ತೆ ನಮ್ಮ ರಾಜೇಶ್ ಸರ್ ಎಲ್ಲ ಬಂದಿದ್ರ ಮೇ ಒಂಬತ್ತನೇ ತಾರೀಕು ಯಾಕಂದ್ರೆ ಒಂದು ಹೀರೋ ಲಾಂಚ್ ಆಗ್ತದೆ ಎಲ್ಲ ಮಾಧ್ಯಮ ಮಿತ್ರರ ಹತ್ರ ಅಭಿಮಾನಿಗಳ ಹತ್ರ ಕನ್ನಡ ಪ್ರೇಕ್ಷಕರ ಕೇಳ್ಕೊಳ್ದೆ ಮೊದಲನೇ ಸಿನಿಮಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅದಕ್ಕೆ ನಾನು ಈ ಸಿನಿಮಾಗೆ ಒಂದು ನಲವತ್ತು ಜನ ಅಂದರೆ ನಾವು ಪಿಕ್ ಮಾಡಿಲ್ಲ ಯಾರೋ ಹೇಳಿದ್ರು ಆಟೋ ಎಲ್ಲರ ಟೀಮಿಂದ ತಂದು ಸಿನಿಮಾ ತೋರ್ಸೋಣ ಅಂತ ಅವ್ರು ಹೇಳಿದ ಮೇಲೆ ತಿರ್ಗಾ ಕ್ಯೂಬಲ್ಲಿ ಕರೆಕ್ಷನ್ ಮಾಡಿದ್ವಿ ಯಾಕಂದರೆ ಒಂದು ಪ್ರೇಕ್ಷಕರು ಒಂದೊಂದು ಏನಾದರೂ ಇನ್ಪುಟ್ ಕೊಟ್ಟಾಗ ತಗೊಂಡು ಮಾಡೋಣ ಅಂತಲೇ ನಾವು ಕ್ಯೂಬ್ ಫೈನಲ್ ಅಪ್ಲೋಡ್ ಮುಂಚೆ ಒಂದು ಶೋ ಹಾಕಿ ಅವ್ರದ್ದು ಸ್ವಲ್ಪ ಏನೇನು ಇನ್ಪುಟ್ ಸಿಕ್ತೋ ಅದನ್ನು ತಗೊಂಡು ಮಾಡಿದ್ದೀವಿ ಒಂದು ಪ್ರಯತ್ನ ಒಂದಿದೆ ಪ್ರತಿಫಲೆಯನ್ನು ಪ್ರೇಕ್ಷಕರು ಕೊಡಬೇಕು ಚಂದನ್ ಅವರು ಮೊದಲನೇ ಸಿನಿಮಾ ಕಿರಣ್ ಕುಮಾರ್ ಅಷ್ಟೇ ಮೊದಲನೇ ನಿರ್ದೇಶನ ಒಂದು ಇಬ್ಬರು ಡೆಬ್ಯೂ ಒಳ್ಳೇದಾಗಲಿ ಕನ್ನಡದ ಜನತೆಗಿಂತ ಕೇಳ್ಕೊಳ್ತಷ್ಟು ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇರಲಿ ಒಂದು ಸಿನಿಮಾ ಚೆನ್ನಾಗಿದ್ರೆ ಎಲ್ಲರಿಗೂ ನೀವು ಪ್ರಮೋಟ್ ಮಾಡಿ ಥ್ಯಾಂಕ್ ಯು ಯು ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ಎದೇ ಡವಾ ಡವಾ ಅಂತ ಹೊಡ್ಕೊಳ್ತಾ ಇದೆ ಫಸ್ಟ್ ಆಫ್ ಆಲ್ ಶಿವಣ್ಣ ಮತ್ತು ರವಿ ಸರ್ಗೆ ನನ್ನ ಫಸ್ಟ್ ಟೈಮ್ ನಮಸ್ಕಾರಗಳು ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ನನ್ನ ಲೈಫಲ್ಲೇ ನಾನು ಅಂದ್ಕೊಂಡಿರ್ಲಿಲ್ಲ ನನ್ನ ಒಂದು ಮೊದಲನೇ ಸಿನಿಮಾ ಇವೆಂಟ್ಸಿಗೆ ನಿಮ್ಗೆ ಗೆಸ್ಟ್ ಆಗಿ ಅಂತ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಟು ನವರಸನ್ ಅವರು ಇವರ ಒಂದು ಎಫರ್ಟ್ಸಿಂದ ಇವತ್ತು ಇಷ್ಟರ ಸಾಧ್ಯ ಆಗಿದೆ ತುಂಬಾ ಥ್ಯಾಂಕ್ಸ್ ನಾನು ನಮ್ಮ ಊರಲ್ಲಿ ಸಕಲೇಶ್ಪುರದ ಕೂತ್ಕೊಂಡು ಹಿಂದೆ ಹೇಳಿದೆ ಇದೇ ಪ್ರೆಸ್ ಮೀಟರ್ ಅಲ್ಲಿ ನಿಮ್ಮ ತಂದೆಯವ್ರು ಹೇಳ್ತಾ ಇದ್ರು ನೀನು ಸಿನಿಮಾದಲ್ಲಿ ಹೀರೋ ಅಂತ ನಮ್ಮ ಅಂಗಡಿಲಿ ಚಿಕ್ಕದೊಂದು ಅಂಗಡಿ ಇತ್ತು ಸರ್ ಫಿಫ್ಟೀನ್ ಬೈ ಫಿಫ್ಟೀನ್ ಸ್ಟೇಷನರಿ ಶಾಪಲ್ಲಿ ಸೊ ಅದನ್ನ ನಂಬಿರಲಿಲ್ಲ ಅಂತ ತಂದೆಯವರು ಹೇಳಿದ ಮಾತು ಸೊ ಇವತ್ತು ಅದು ನಿಜ ಆಗಿದೆ ಸರ್ ನಮ್ಮ ಇಡೀ ಎಂಟರ್ ನಮ್ಮ ಸಮಸ್ತ ಕುಟುಂಬ ನಿಮಗೆ ತುಂಬಾ ಚಿರಋಣಿ ಆಗಿರ್ತೀವಿ ಈ ಒಂದು ಇವೆಂಟ್ ಗೆ ನೀವು ಬಂದಿದ್ದಕ್ಕೆ ನೀವಿಬ್ರು ದ ಗ್ರೇಟ್ ಪಿಲ್ಲರ್ಸ್ ಆಫ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ಸೊ ನೀವಿಬ್ರು ಹಾಕೊಟ್ಟಿರೋ ಹಾದಿಲ್ರಿ ಪ್ರತಿಯೊಬ್ಬ ಆಕ್ಟರ್ ಹೋದ್ರೆ ಸಾಕು ಬೇರೆ ಏನು ಹೊಸದಾಗಿ ಏನು ಮಾಡ್ಬೇಕಾಗಿಲ್ಲ ಎಷ್ಟೇ ಜನ ಆಕ್ಟರ್ ಬರ್ಬೋದು ಹೊಸ ಹೀರೋಗಳು ಬರ್ಬೋದು ಬಟ್ ನೀವು ಪಟ್ಟಿರುವಂತಹ ಶ್ರಮ ನೀವು ಕನ್ನಡ ಇಂಡಸ್ಟ್ರಿ ಕೊಟ್ಟಿರುವಂತಹ ಒಂದು ಕೊಡುಗೆ ಇನ್ನು ಎಷ್ಟೇ ಹೀರೋಗಳು ಬಂದರೂ ಯಾರೂ ಕೊಡೋಕ್ಕಾಗೋದಿಲ್ಲ ಸರ್ ಅದು ಯುಆರ್ ದ್ರೇಟ್ ಕೊಟ್ಟು ನೀವು ಹಾಕ್ಕೊಟ್ಟಿರೋ ಹಾದಿಲಿ ನಾನು ಹೋಗ್ತೀನಿ ಸರ್ ನಾನು ಇವತ್ತೂ ಅದನ್ನೇ ನಂಬ್ಕೊಂಡು ಬಂದಿದ್ದೀನಿ ಆ್ಯಂಡ್ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ನಿಮ್ಮ ಮನೆ ಮಗ ಚಂದನ್ ಶೆಟ್ಟಿ ಆ ಸಿನಿಮಾದಲ್ಲಿ ನಾಯಕ ನಟ ಆಗಿ ಅಭಿನಯಿಸಿದ್ದಾನೆ ದಯವಿಟ್ಟು ಬಂದು ನಮ್ಮ ಎಂಟೈರ್ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ ಸಿನ್ಮಾ ನೋಡಿ ಎಂಜಾಯ್ ಮಾಡಿ ಥ್ಯಾಂಕ್ ಯು ಸೋ ಮಚ್